ವಿಧಾನ ಪರಿಷತ್ನಲ್ಲಿ ಆ ದಿನ ನಿಮ್ಮ ಮತ್ತು ಸಿ ಟಿ ರವಿ ಅವರ ನಡುವೆ ಏನ್ ನಡೀತು? ಅಂದ್ರೆ ಗಲಾಟೆಗೆ ಏನ್ ಕಾರಣ ಮೇಡಮ್?
ನಾವೆಲ್ಲರೂ ಅಂಬೇಡ್ಕರ್ ಅವ್ರ ಬಗ್ಗೆ ಸತ್ಯಾಗ್ರಹವನ್ನು ಮಾಡ್ತಾ ಇದ್ವಿ.
ಹ್ಮ್.
ಏನು ಲೋಕಸಭೆಯಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರದ್ದು ಇತ್ತೀಚಿನ ದಿನದಲ್ಲಿ ಫ್ಯಾಷನ್ ಆಗಿದೆ ಅಂತ ಹೇಳಿದ್ರು.
ಹ್ಮ್.
ಅದ್ರ ವಿರುದ್ಧವಾಗಿ ನಾವೆಲ್ಲ ಮಾತಾಡ್ತಾ ಇದ್ವಿ. ಎಲ್ಲರೂ ಆ ಕಡೆಯಿಂದನೂ ಕೂಗಾಡ್ತಾ ಇದ್ರು, ಈ ಕಡೆಯಿಂದನೂ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ.
ಹ್ಮ್.
ಅದೆಲ್ಲ ಆದ್ಮೇಲೆ ಗದ್ದಲ ಶುರು ಆಯ್ತು. ಸಭಾಪತಿಗಳು ಒಂದು ಹತ್ತು ನಿಮಿಷ ಮುಂದೂಡಿ ಅವ್ರು ತಮ್ಮ ಚೇಂಬರ್ಗೆ ಹೋದ್ರು.
ಹ್ಮ್.
ಆ ಸಂದರ್ಭದಲ್ಲಿ ನಾನು ಹೋಗಿ ನನ್ನ ಸೀಟ್ ಮೇಲೆ ನಾನು ಕೂತ್ಕೊಂಡೆ.
ಹ್ಮ್.
ಕೂತ್ಕೊಂಡ್ರು ಕೂಡ ಸಿ ಟಿ ರವಿ ಅವರ ಆರ್ಭಟ ಸುಮ್ಮನೆ ಆಗ್ಲಿಲ್ಲ.
ಹ್ಮ್.
ನಮ್ಮವರೆಲ್ಲ ತಮ್ಮ ತಮ್ಮ ಪಾಡಿಗೆ ತಾವು ಹೋದ್ರು, ತಮ್ಮ ಸೀಟ್ಗಳಿಗೆ ಕೂತ್ಕೊಂಡ್ರು. ಈ ಕಡೆ ಬಿಜೆಪಿಯವರು ಕೆಲವು ಜನ ತಮ್ಮ ತಮ್ಮ ಸೀಟ್ಗೆ ಹೋಗಿ ಕೂತ್ಕೊಂಡ್ರು.
ಹ್ಮ್.
ಆದ್ರೆ ಆ ಸಂದರ್ಭದಲ್ಲಿ ಈ ಮಹಾನ್ ಭಾವರು ಎದ್ದು ನಿಂತ್ಕೊಂಡು ತುಂಬಾನೇ ಕೂಗಾಡೋಕೆ, ಡಾನ್ಸ್ ಮಾಡೋಕೆ, ಕಿರ್ಚಾಡೋಕೆ ಶುರು ಮಾಡಿದ್ರು.
ಹ್ಮ್. ಹ್ಮ್.
ನಾನು ನನ್ನ ಪಾಡ್ ಶಿಸ್ತಿನಿಂದ ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ನನ್ನ ಪಕ್ಕದಲ್ಲಿ ಅಬಕಾರಿ ಸಚಿವರು ಕೂತ್ಕೊಂಡಿದ್ರು. ನಮ್ಮ ರಾಹುಲ್ ಗಾಂಧಿ ಅವ್ರ ಬಗ್ಗೆ ತುಂಬಾ ಅಶ್ಲೀಲ ಪದಂತ ಪದವನ್ನ ಬಳಸಿದ್ರು. ಅದು ನನಗೆ ಇರಿಟೇಟ್ ಆಯ್ತು.
ಏನಂದ್ರು?
ಒಮ್ಮೆ ಅಲ್ಲ, ತಮ್ಗೆಲ್ಲರಿಗೂ ಗೊತ್ತಿದೆ, ಹೇಳಿದ್ರು ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಅಂತ ಮಾತಾಡಿದ್ರು. ಅದನ್ನ ಇನ್ನೊಬ್ರಿಗೂ ನೀವು ಈ ರೀತಿ ಅನ್ನಿ ಅಂತ ಹೇಳಿದ್ರು.
ಹ್ಮ್.
ಅದಕ್ಕೆ ನಾನು ವಿರೋಧ ವ್ಯಕ್ತಪಡಿಸಿದೆ.
ಹ್ಮ್.
ವಿರೋಧ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ಅವರು ಈ ಮಾತನ್ನ ಹೇಳಿದ್ರು.
ಹ್ಮ್.
ಅದಕ್ಕಿಂತ ಮುಂಚೆ ನಾನು ಒಂದು ಮಾತನ್ನ ಅವ್ರಿಗೆ ಹೇಳಿದೆ, ನೀವು ವಿರೋಧ ನೀವು ಈ ರೀತಿ ಮಾತನಾಡ್ತಾ ಇದ್ದೀರಾ, ತಾವು ಕೂಡ ಆಕ್ಸಿಡೆಂಟ್ ಮಾಡಿದ್ದೀರಾ, ಮೂರ್ ಜನರ ಮುಗ್ಧರ ಪ್ರಾಣ ಹೋಗಿದೆ, ಹಾಗಾದ್ರೆ ನಾನು ಕೂಡ ನಿಮ್ಗೆ ಕೊಲಗಡ್ಕ ಅನ್ಬಹುದಲ್ಲ ಅಂತ ಅಂದೆ.
ಹ್ಮ್.
ಸೊ ಆ ಸಂದರ್ಭದಲ್ಲಿ ಈ ಮಾತನ್ನ ಅವರು ಹೇಳಿದ್ರು.
ಈಗ ಸದನ ನಡೀತಿರುವಾಗ ಈ ಪದ ಬಳಕೆ ಆಯ್ತಾ ಅಥವಾ ಸದನ ಮುಗಿದ ಬಳಿಕ ಆಯ್ತಾ ಅಂತ?
ತಮಗೂ ಗೊತ್ತಿದೆ, ನಾನು ಮುಂಚೆನೆ ನನ್ನ ಉತ್ತರದಲ್ಲಿ ಹೇಳಿದ್ದೀನಿ, ಸದನದ ಒಳಗೆ ಈ ಮಾತು ಆಯ್ತು.
ಹ್ಮ್. ಯಾಕೆಂದ್ರೆ ಸಭಾಪತಿಯವರು ಇವತ್ತು ರಿಯಾಕ್ಟ್ ಮಾಡಿದ್ದಾರೆ, ಸಿ ಐ ಡಿ ತನಿಖೆ ಕೊಟ್ಟಿದ್ದಾರೆ, ಕೊಡ್ಲಿ, ಸಿ ಟಿ ರವಿ ಅವ್ರ ಬಗ್ಗೆ ಏನದು ಆಕ್ಷನ್ ತಗೊಳ್ತಾರೆ ಅದು ತಗೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸದನದ ಒಳಗೆ ಏನೋ ನಡೆದಿದ್ರೆ ಅದಕ್ಕೆ ನನ್ನ ಪರ್ಮಿಷನ್ ಬೇಕಾಗುತ್ತೆ ಅನ್ನೋ ಮಾತು ಮಾತಾಡಿದ್ದಾರೆ ಇವಾಗ.
ಇದು ಸದನದ ಒಳಗಡೆನೆ ನಡೆದಿದೆ, ಇದಕ್ಕೆ ಸಾಕ್ಷಿ ಪುರಾವೆಗಳು ಇದಾವೆ, ಇದನ್ನೆಲ್ಲ ತಾವು ಮಾಧ್ಯಮದಲ್ಲೂ ನೋಡಿದೀರ.
ಹ್ಮ್. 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 ಈಗ ಸಿ ಟಿ ರವಿ ಅವರು ಮಾತಾಡಿದ್ದು ಕ್ರಿಮಿನಲ್ ಅಫೆನ್ಸ್ ಅಂತ ಸಿಎಂ ಅವರು ಈಗಾಗಲೇ ಹೇಳಿದ್ದಾರೆ.
ಹ್ಮ್.
ಇದರಿಂದಾಗಿ LAKSHMI HEBBALKAR ಅವರಿಗೆ ಮತ್ತಷ್ಟು ಬಲ ಬಂದಂತಾಗಿದೆ ಅಂತ ಹೇಳ್ತಾ ಇದ್ದಾರೆ, ನಿಜಾನ?
ಬಲ ಗಿಲ ನನಗೆ ಗೊತ್ತಿಲ್ಲ ರೀ. ನಾನು ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್.
ನನಗೆ ಅವರ ತರ ವೈಭವೀಕರಣ ಎಲ್ಲ ಮಾಡಬಾರ್ದನ್ನ ಆಡ್ಬಾರ್ದನ್ನ ಎಲ್ಲ ಮಾಡಿಬಿಟ್ಟು ರಾಜ್ಯದ ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಆ ಮೆರವಣಿಗೆಗಳು, ಆಹಾರ, ಆತುರ, ಏನ್ ಯುದ್ಧ ಗೆದ್ದು ಬಂದಿದ್ದಾರೆ, ಏನ್ ಸ್ವತಂತ್ರ ಹೋರಾಟ ಗೆದ್ದು ಬಂದಿದ್ದಾರೆ, ಸ್ವತಂತ್ರವನ್ನ ತಂದು ಕೊಟ್ಟಿದ್ದಾರೆ. ಒಬ್ಬ ಮಹಿಳೆಗೆ ಸದನದ ಒಳಗಡೆ ಈ ಮಾತನ್ನ ಅಂತಾರೆ ಅಂತಂದ್ರೆ ಅವರ ಮನಸ್ಥಿತಿ ಇದು ಮೊದಲನೇ ಬಾರಿ ಅಲ್ಲ ಸಿ ಟಿ ರವಿ ಅವ್ರು ಅಂದಿದ್ದು ಮಹಿಳೆಯರ ಬಗ್ಗೆ.
ಹ್ಮ್.
ಅವ್ರ ಭಾವನೆ ಅದು. ಅವ್ರು ಯಾವಾಗಿದ್ರು ಹೇಳ್ತಾರಲ್ಲ ಭಾವನೆಗೆ, ಅವರವರ ಭಾವನೆಗೆ ಅಂತ ಹೇಳಿ.
ಹ್ಮ್. ಹ್ಮ್.
ಅವ್ರು ಮುಂಚೆ ಕೂಡ ಸದನದಲ್ಲಿ ನಿತ್ಯ ಸುಮಂಗಲಿಗಳು ಅಂತ ಒಮ್ಮೆ ಅಲ್ಲ ಮೂರು ಬಾರಿ ಅಂದ್ರು. ಅವಾಗ್ಲೂ ಕೂಡ ನಾನು ಎದ್ ನಿಂತು ಅದಕ್ಕೆ ಅಬ್ಜೆಕ್ಷನ್ ಹೇಳಿದ್ದೆ ಅವತ್ತು ಅವತ್ತು ಕೂಡ.
ಹ್ಮ್.
ಅವ್ರು ಈ ರೀತಿ ಯಾವಾಗಿದ್ರೂ ಮಾಡ್ತಾರೆ. ಕಿಟ್ಲೆ ಮಾಡೋದು, ಪ್ರಚೋದನೆ ಮಾಡೋದು, ಬೇರೆಯವರನ್ನ ಅಸಹ್ಯ ಮಾಡೋದು, ಅಸಹ್ಯ ಪದಗಳಿಂದ ನಿಂದಿಸೋದು, ಅದು ಅವ್ರಿಗೆ ಬಹುಶಃ ಅವ್ರಿಗೆ ಕರಗತವಾಗಿ ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅವರ ಸಂಸ್ಕೃತಿ, ಅವ್ರು ಹೇಳೋದು ಬಾಯಿಂದ ರಾಮ ಅಂತ ಹೇಳಿ.
ಹ್ಮ್
ಬಟ್ ಈ ರೀತಿ ಕೀಟಲೆ ಮಾಡುವಂತ ಈ ಕೀಚಕ ಮನೋಭಾವ ಅವ್ರ ಹತ್ರ ಮುಂಚೆಯಿಂದನೂ ಇದೆ. ಅದನ್ನ ನಾನು ಗಮನಿಸಿದ್ದೀನಿ.
ಈಗ ನೀವು ಸಿ ಟಿ ರವಿ ಅವರು ಆಡಿದ ಪದದಿಂದ, ಅಶ್ಲೀಲ ಪದದಿಂದ ಬಹಳಷ್ಟು ನೊಂದ್ಕೊಂಡಿದ್ದೀರಿ ನೀವು. ಇದು ಇಡೀ ಮಹಿಳಾ ಕುಲಕ್ಕೂ ಕೂಡ ನೋವಾಗಿದೆ, ನಿಮ್ಮ ಅಭಿಮಾನಿಗಳಿಗೂ ನೋವಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಅಸಂವೈಧಾನಿಕ ಪದವನ್ನು ಯಾರು ಕೂಡ ಯಾರ ವಿರುದ್ಧವೂ ಬಳಸುವ ಹಾಗಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಈ ಬಗ್ಗೆ ತಾವು ಮಹಿಳಾ ಆಯೋಗಕ್ಕೆ ಏನಾದರೂ ದೂರು ಕೊಟ್ಟಿದ್ದೀರಾ ಮೇಡಮ್?
ನೋಡಿ, ಮಹಿಳಾ ಆಯೋಗ ನನ್ನ ಮಹಿಳಾ ಒಂದು ಇದ್ರಲ್ಲಿ ಅದು ಅಟಾಮನಸ್ ಬಾಡಿ, ಬಟ್ ಅದು ನನ್ನ ಇಲಾಖೆಯಲ್ಲಿ ಅದು ಒಂದು ಭಾಗ.
ಹ್ಮ್
ನಾನ್ ಮಂತ್ರಿ ಆಗ್ಕೊಂಡು ನಾನ್ ಹೋಗಿ ನನ್ನ ಇಲಾಖೆಯಲ್ಲಿರುವಂತ ಒಂದು ಭಾಗಕ್ಕೆ ನಾನು ದೂರ್ ಕೊಡ್ಲಿಕ್ಕೆ ಸಾಧ್ಯನಾ?
ಹ್ಮ್ ಓಕೆ. ಈಗ ಸಭಾಪತಿ BASAVARAJ HORATTI ಅವರು ಹೇಳ್ತಾರೆ, ಸಿ ಟಿ ರವಿ ಕೇಸ್ ಮುಗಿದ ಅಧ್ಯಾಯ ಅಂತಿದ್ದಾರೆ.
ನೋಡಿ, ಸಭಾಪತಿಗಳು ಏನ್ ಹೇಳ್ತಾರೆ, ಅವ್ರು ಏನ್ ಮಾತನಾಡ್ತಾರೆ ಅದು ನನ್ಗೆ ನಗಣ್ಯ. ಸಭಾಪತಿಗಳಿಗೆ ಇದ್ ಗೊತ್ತಾದ ತಕ್ಷಣ ಅವರು ಕೂಡ ನನ್ನ ಜೊತೆಲಿ ಹತ್ತಿದ್ದಾರೆ, ಇದು ಸತ್ಯ.
ಓಕೆ. ಈಗ ಇನ್ನೊಂದು ಮಾತು ಹೇಳಿದ್ದಾರೆ ಸಭಾಪತಿಯವರು, ವಿಧಾನ ಪರಿಷತ್ನಲ್ಲಿ ಸದಸ್ಯರ ಮೇಲೆ ಏನು ಹಲ್ಲೆಗೆ ಮುಂದಾಗಿದ್ದಾರಲ್ವಾ, ಅವ್ರನ್ನು ಬಂಧಿಸೋದಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ.
ನೋಡಿ, ಯಾರನ್ನೇ ಬಂಧಿಸ್ಲಿ, ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅದಕ್ಕೆ ನಾನು ವಿರೋಧ ಇಲ್ಲ.
ಹ್ಮ್ ಸದನ ಸದನದಲ್ಲಿ ಪೊಲೀಸರು ಹಸ್ತಕ್ಷೇಪ ಮಾಡಿದ್ದಲ್ಲಿ ಅವರ ಮೇಲೂ ಕ್ರಮಕ್ಕೆ ಸೂಚಿಸ್ತೀನಿ ಅಂದಿದ್ದಾರೆ ಹೊರಟ್ಟಿ ಅವರು.
ನಾನು ಮೊದಲನೇ ಆನ್ಸರ್ ಅದು ಇದು ಈ ಕ್ವಶನ್ಗೂ ಕೂಡ ರಿಪೀಟ್ ಮಾಡ್ತೀನಿ.
ಈಗ ಸಿ ಟಿ ರವಿ ಅವರ ಮೇಲೆ ಹ್ಮ್ ಹ್ಮ್
ಆದ್ರೆ ಇದು ಇದೆಲ್ಲದಕ್ಕಿಂತ ಮುಂಚೆ ಸದನದಲ್ಲಿ ಪೊಲೀಸ್ ಹಸ್ತಕ್ಷೇಪ ಇರ್ಬೋದು, ಅಲ್ಲಿ ನನ್ನ ಕ್ಷೇತ್ರದ ಜನ ಗಲಾಟೆ ಮಾಡಿರೋದಿರ್ಬೋದು, ಕೆಲ ಕಾರಣ ಏನು?
ಹ್ಮ್
ಕಾರಣ ಬೇಕಲ್ಲ, ಕಾರಣ ಇಲ್ಲದೆ ಏನೂ ಆಗೋದಿಲ್ಲ.
ಹೌದು.
ಕಾರಣನೇ ಅವರಲ್ವಾ, ಅವ್ರು ಆಡಿರೋ ಮಾತಲ್ವಾ.
ಹ್ಮ್
ನನ್ನ ಕ್ಷೇತ್ರದಲ್ಲಿ ಸುವರ್ಣಸೌಧ ಇದೆ BELGAVI ಗ್ರಾಮೀಣನಲ್ಲಿ.
ಹ್ಮ್
ಅವತ್ತು ಸಿ ಟಿ ರವಿ ಅವರು ಕಳೆದ ಎಂಟು ದಿನ ಬೇರೆ ದ್ವಾರದಿಂದ ಹೋಗ್ತಾ ಇದ್ರು.
ಹ್ಮ್
ನನಗೆ ಆಫೀಸ್ ಅಂತ ಇರುತ್ತೆ ಸುವರ್ಣಸೌಧದಲ್ಲಿ, ಮಂತ್ರಿ ಇದ್ದೀನಿ, ನನ್ನ ಆಫೀಸ್ಗೆ ಜನ ಬರ್ತಾರೆ ಹೋಗ್ತಾರೆ.
ಹ್ಮ್
ಬರೀ ನನ್ನ ಆಫೀಸ್ಗೆ ಅಷ್ಟೇ ಅಲ್ಲ, ಎಲ್ಲ ಮಂತ್ರಿಗಳ ಆಫೀಸ್ಗೆ ಇಡೀ ರಾಜ್ಯದ ಜನ ಬರ್ತಾರೆ. ಯಾಕಂದ್ರೆ ಸುವರ್ಣಸೌಧದಲ್ಲಿ ಇಡೀ ಸರ್ಕಾರ ಇರುತ್ತೆ ಅಂತ ಹೇಳಿ.
ಹ್ಮ್
ಎಂಟು ದಿನ ಬೇರೆ ದ್ವಾರದಿಂದ ಹೋಗೋರು ಈ ಘಟನೆ ನಡೆದ ಸಂದರ್ಭದಲ್ಲಿ ನನ್ನ ಕಚೇರಿ ಗ್ರೌಂಡ್ ಫ್ಲೋರ್ನಲ್ಲಿ ಇದೆ ಅಂತ ಗೊತ್ತಿದ್ದು ನನ್ನ ಕಚೇರಿಯ ಪಕ್ಕದ ದ್ವಾರದಿಂದ ಯಾಕೆ ಹೋದ್ರು?
ಹ್ಮ್
ಇವ್ರು ನಮ್ಮವ್ರನ್ನ ಪ್ರಚೋದನೆ ಮಾಡ್ಲಿಕ್ಕೇನೆ ಹೋದ್ರಲ್ವಾ ಅಲ್ಲಿ.
ಹ್ಮ್
ಈ ವಿಷಯ ಅವ್ರಿಗೆ ವಿಷಯಾಂತರ ಆಗ್ಬೇಕಾಗಿತ್ತಂತಾನೆ ಹೋದ್ರಲ್ವಾ ಅಲ್ಲಿ. ಹೋಗಿ ನಮ್ಮವ್ರನ್ನ ಸಿಕ್ಕಾಪಟ್ಟೆ ಯಾಕೆ ಬೈದ್ರು? ನಮ್ಮ ಹುಡುಗರ್ನ ಬಹಳ ಹೊಲ್ಸಾಗಿ ಹೊಲ್ಸ್ ಪದಗಳಿಂದ ಬೈದಿದ್ದಾರೆ. ಅವರು ಆ ರೀತಿ ಆಡ್ಲಿಕ್ಕೆ ಇವರೇ ಅವ್ರಿಗೆ ಪ್ರಚೋದನೆ ಕೊಟ್ರಲ್ಲ.
ಈಗ ಸಿ ಟಿ ರವಿ ಅವ್ರ ಮೇಲೂ ದೌರ್ಜನ್ಯ ಆಗಿದೆ, ಇದನ್ನು ಖಂಡಿಸಿ ಬಿಜೆಪಿ ಅವರು ನಾಳೆ BELGAVI ಚಲೋ ನಡೆಸ್ತಾರಂತೆ, ಪಾದಯಾತ್ರೆ ಮಾಡ್ತಾರಂತೆ.
ಏನ್ ದೌರ್ಜನ್ಯ ಆಗಿದೆ?
ಇದು ಇದರಲ್ಲಿ ಇದರಲ್ಲಿ ರಾಜಕೀಯ ಇದೆ ಅಂತೀರಾ ಹೇಗೆ?
ದೌರ್ಜನ್ಯ ದೌರ್ಜನ್ಯ ಏನಾಗಿದೆ? ನಾಚಿಕೆ ಆಗಲ್ವಾ ಬಿಜೆಪಿ ಅವ್ರಿಗೆ ದೌರ್ಜನ್ಯ ಆಗಿದೆ ಅಂತ ಹೇಳಲಿಕ್ಕೆ? ಏನ್ ಗನಂದಾರಿ ಕೆಲಸ ಮಾಡಿದೀರಾ? ಇಂತ ಆಡೋ ಮಾತ ಮಾತಾ ಇದು? ಏನ್ರಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತೀರಾ ನೀವು? ರಾಮನ ಭಕ್ತರು ಅವ್ರು ದತ್ತಮಾಲೆ ಹಾಕೋತಾರೆ, ದತ್ತಪೀಠಕ್ಕೆ ಹೋಗ್ತಾರೆ ಪವಿತ್ರವಾದಂತ ಸ್ಥಳಕ್ಕೆ.
ಇಂಥ ಮಾತನ್ನೆಲ್ಲ ಆಡಿ ಸೌ ಹೇಳ್ತಾರಲ್ಲ, ಸೌ ಚುವೆ ಕಾಕೆ ಬಿಲ್ಲಿ ಹಜ್ಕೋಗೈ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ರೀತಿ ಮಾಡ್ತಾ ಇದ್ದೀರಾ? ಯಾರ್ದ ದಿಕ್ಕನ್ನ ತಪ್ಪಿಸ್ತಾ ಇದ್ದೀರಾ? ನನಗೂ ಕೂಡ ಶಾಕ್ ಆಯ್ತು. ಎರಡ್ ದಿನ ಇದ್ರಿಂದ ಹೊರಗಡೆ ಬರ್ಲಿಕ್ಕೆ ಆಗ್ಲಿಲ್ಲ. ಸದನದಲ್ಲಿ ಕೂತ ಕೂಡ ಗರ ಬಡ್ದಂಗ್ ಕೂತ್ಕೊಂಡೆ. ಆದ್ರೆ ಇವತ್ತು ಇಂಟಿಗ್ರಿಟಿ ಪ್ರಶ್ನೆ. ಇವತ್ತು ನಾನ್ ಸುಮ್ನೆ ಕೂತ್ಕೊಂಡ್ರೆ ಇವತ್ತು ನನ್ಗಾಗಿರೋ ಗತಿ ನಾಳೆ ಬೇರೆಯವ್ರಿಗಾಗತ್ತೆ. ಅವರ ಈ ಒಂದು ಮನಸ್ಥಿತಿ ಇದೆಯಲ್ಲ, ಅವರ ಈ ಒಂದು ಭಾವನೆ ಇದೆಯಲ್ಲ, ಅದಕ್ಕೆ ಧಿಕ್ಕಾರವಿರ್ಲಿ. ಅದನ್ನ ವಿರೋಧ ವ್ಯಕ್ತಪಡಿಸಿ. ಯಾವ ಹೆಣ್ಮಗಳ್ರಿ ಸದನದಲ್ಲಿ ನಿಂತ್ಕೊಂಡು ನನ್ಗೆ ಹೀಗ ಅಂದ್ರು ಅಂತ ಹೇಳ್ತಾರೆ? ಯಾವ ಹೆಣ್ಮಗಳು ಹೇಳ್ತಾಳೆ ಈ ರಾಜ್ಯದಲ್ಲಿ, ಈ ಪ್ರಪಂಚದಲ್ಲಿ ಈ ವಸ್ ಈ ಒಂದು ಮಾತನ್ನ ನನ್ಗೆ ಆಡಿದ್ರು ಅಂತ? ಅದ್ರಿಂದ ನನ್ಗೇನಾದ್ರೂ ಪೊಲಿಟಿಕಲ್ ಮೈಲೇಜ್ ಸಿಕ್ಕುತ್ತಾ? ಅರ್ಥ ಮಾಡ್ಕೊಳ್ಬೇಕು ತಾವು ಕೂಡ.
ಖಂಡಿತ ಇಲ್ಲ. ಖಂಡಿತ.
ತಾವು ಕೂಡ ಒಬ್ರು ಸಹೋದರರಿದ್ದೀರಾ, ಒಬ್ಬ ಮಗ ಇದ್ದೀರಾ, ಒಬ್ಬ ಗಂಡ ಇದ್ದೀರಾ. ನನಗದ್ರಿಂದ ಏನಾದ್ರೂ ಪೊಲಿಟಿಕಲ್ ಹೆಲ್ಪ್ ಆಗುತ್ತಾ? ನಾನು ಇವತ್ತು ಮಂತ್ರಿಯಾಗಿದ್ದೀನಿ, ನನಗಿನ್ನೇನಾಗ್ಬೇಕಾಗಿದೆ? ನನಗೇನಾದ್ರೂ ಪೊಲಿಟಿಕಲ್ ಡ್ರಾಮಾ ಮಾಡ್ಬೇಕಾಗಿತ್ತಾ? ಅದರಿಂದ ನನಗೇನಾದ್ರೂ ಯಾರ್ದಾದ್ರೂ ಸಹಾನುಭೂತಿ ತಗೊಳ್ಬೇಕಾಗಿತ್ತಾ? ರಾಜ್ಯದಲ್ಲಿ ಇಷ್ಟೊಂದು ಒಳ್ಳೆ ಯೋಜನೆ ತೆಗೆದುಕೊಂಡು ಬಂದು ಬಹಳ ಸಕ್ಸಸ್ಫುಲ್ ಆಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನನಗೆ ನನಗೇನಾದ್ರೂ ಅವ್ರ ಮೇಲೆ ವೈಯಕ್ತಿಕ ದ್ವೇಷ ಇತ್ತಾ?
ಈಗ ತಾವು
ನಾನ್ ಸುಮ್ನೆ ಕೂತ್ಕೊಳ್ಬಾರ್ದು. ನಾನ್ ಸುಮ್ನೆ ಕೂತ್ಕೊಂಡ್ರೆ ಇಂಥ ಅನೇಕ ಲಕ್ಷ್ಮಿ ಹೆಬ್ಬಾಳ್ಕರ್ಗಳನ್ನ ಅವರು ತುಚ್ಛ ರೀತಿಯಲ್ಲಿ ನಡೆಸ್ಕೊಳ್ತಾರೆ. ನಾನೇ ಒಬ್ಬ ಮಂತ್ರಿಯಾಗಿ ಇವತ್ತು ನಾನು ಇದಕ್ಕೆ ಪ್ರತಿಭಟಿಸ್ಲಿಲ್ಲ ಅಂತಂದ್ರೆ ನಾಳೆ ನಾನ್ ಸಾಯೋವರೆಗೂ, ನನ್ ಕೊನೆ ಉಸಿರಿರುವವರೆಗೂ ನನಗೆ ನಾನು ಏನ್ ಉತ್ತರ ಕೊಡ್ಲಿ?
ಈಗ ತಾವು ರಾಷ್ಟ್ರಪತಿಗಳಿಗೆ, ಪ್ರಧಾನಿಯವರಿಗೆ ದೂರು ಕೊಡ್ತೀನಿ ಅಂತ ಹೇಳಿದ್ರಿ, ನಾನು ಗಮನಿಸಿದೆ.
ಖಂಡಿತವಾಗ್ಲು ನೋಡಿ, ಈಗ ನಾವು ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದೇವೆ.
ಯಾವಾಗ ಕೊಡ್ತೀರಿ ಮೇಡಮ್?
ಇದು ಮುಗಿದ ತಕ್ಷಣ ಒಂದೆರಡು ದಿನ ಹೊಸ ವರ್ಷದಲ್ಲಿ ಖಂಡಿತವಾಗ್ಲೂ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಮಾನ್ಯ ಪ್ರಧಾನಮಂತ್ರಿಗಳ ಟೈಮ್ ತಗೊಳ್ತೀನಿ. ಯಾಕಂದ್ರೆ ಪ್ರಧಾನಮಂತ್ರಿಗಳೇ ಹೇಳ್ತಾರಲ್ಲ, ಬೇಟಿ ಬಚಾವ್ ಬೇಟಿ ಪಡಾವೋ ಅಂತ.
ಹ್ಮ್
ಈಗೇನಾದ್ರೂ ಮೂರ್ಲೆ ಮೂರನೇ ಲೈನ್ ಏನು CT RAVI ಅವ್ರ ಹತ್ರಲ್ಲಿ ಸೇರ್ಸಿದ್ರ ಬೇಟಿ ಕೋ ಸತಾವೋ ಅಂತ? ಪ್ರಧಾನಮಂತ್ರಿಗಳಿಗೂ ಭೇಟಿ ಆಗ್ತೀನಿ, ನನಗಾಗಿರೋ ಅನ್ಯಾಯದ ಬಗ್ಗೆ ಹೇಳ್ತೀನಿ. ಅವ್ರು ಒಪ್ಕೊಳ್ತಾರ ಈ ಮಾತನ್ನ? ಅವರ ಒಬ್ಬ ಸದಸ್ಯ ಈ ರೀತಿ ಮಾತಾಡಿದ್ನ ಪ್ರಧಾನಮಂತ್ರಿಗಳು ಒಪ್ಕೋತಾರ?
ಈಗ ಅವ್ರು ಕೇಳ್ತಾರೆ, ಬಿಜೆಪಿ ಅವ್ರು ಕೇಳ್ತಾರೆ, ನೀವು ಅವ್ರಿಗೆ ಕೊಲೆಗಾರ ಅಂತ ಕರೆದಿದ್ದು ಸರಿನಾ ಅಂತ.
ಯಾವುದಕ್ಕೋಸ್ಕರ ಆ ಪದ ಬಂತು? ಅದಕ್ಕೆ ಮೂಲ ಏನು? ನಮ್ಮ ಅಗ್ರಗಣ್ಯ ನಾಯಕನ್ನ ಅಶ್ಲೀಲ ಪದಗಳಿಂದ ನಿಂದನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಅದನ್ನ ಪ್ರತಿರೋಧ ಒಡ್ಡೋದು ನನ್ನ ಧರ್ಮ ಅಲ್ವಾ? ಇವತ್ತು ರಾಹುಲ್ ಗಾಂಧಿ ಇದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಇದ್ರೆ ಸಾವಿರಾರು ಕಾರ್ಯಕರ್ತರು, ಸಾವಿರಾರು ಕಾರ್ಯಕರ್ತರು ಇದ್ರೆ LAKSHMI HEBBALKAR.
ಈಗ ಸಿ ಐ ಡಿ ತನಿಖೆ ಬಗ್ಗೆ ಬಿಜೆಪಿ ಅವರು ಒಂದು ಮಾತು ಹೇಳಿದ್ದಾರೆ, ಹಗುರವಾಗಿ ಮಾತಾಡಿದ್ದಾರೆ. ಅದೇನಂದ್ರೆ, ಏ ಅವ್ರು ಹೇಳ್ದಂಗೆ ಬರ್ದು ಕೊಡ್ತಾರೆ ಬಿಡ್ರಿ ಅವರು ಸಿ ಐ ಡಿ ಅವರು ಅಂತಾರೆ.
ಅವ್ರು ಏನಾದ್ರೂ ಮಾತಾಡ್ಲಿರಿ, ಅವರು ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳು, ಈ ಸೃಷ್ಟಿಯನ್ನ ಸೃಷ್ಟಿ ಮಾಡಿದಂತ ಬ್ರಹ್ಮ ಅವರೆಲ್ರು. ನನಗೆ ಈ ಪದವನ್ನ ಕಾಂಗ್ರೆಸ್ ಪಕ್ಷದವರು ಮಹಿಳಾ ಯಾರಾದ್ರೂ ಬಿಜೆಪಿಯವರಿಗೆ ಉಪಯೋಗ ಮಾಡಿದ್ರೆ LAKSHMI HEBBALKAR ಸಿಡಿದೆದ್ ನಿಲ್ತಾ ಇದ್ಲು ಆ ಮಹಿಳೆಯರ ಮಹಿಳೆಯ ಪರವಾಗಿ ಧ್ವನಿ ಎತ್ತಲಿಕ್ಕೆ. ಒಂದು ಧ್ವನಿನೂ ಇಲ್ಲ ಅಲ್ರಿ ಅವ್ರಿಗೆ. ಬಿಜೆಪಿಯವ್ರಿಗೆ ಏನಾದ್ರು ಮಾನ ಮರ್ಯಾದೆ ಏನಾದ್ರು ಇದೆಯಾ? ನಾನು ಯಾವಾಗಿದ್ರು ಹೇಳ್ತಾ ಇರ್ತೀನಿ, ಪಕ್ಷವನ್ನ ಬೇಯಕ್ ಹೋಗ್ಬೇಡ್ರಿ. ಪಕ್ಷ ಯಾಲ್ ಯಾವುದೇ ಪಕ್ಷ ಇರ್ಲಿ ಅದು ಚೆನ್ನಾಗೇ ಇರುತ್ತೆ, ಅದ್ರ ಒಳಗಡೆ ಇರುವಂತ ಅವರಿಂದ ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳ್ತಾ ಇರ್ತೀನಿ. ಆದ್ರೆ ಇವತ್ತು ಬಿಜೆ ಇಡೀ ಬಿಜೆಪಿ ನಾಯಕರು ನಡ್ಕೊಂಡಂತ ರೀತಿ, ಅವರು ಗಣಂದಾರಿ ಕೆಲಸ ಮಾಡಿದ್ರು. ಒಬ್ಬ ಮಹಿಳೆಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಅವ್ರು ಯಾರಾದ್ರೂ ಒಬ್ರು ಸಿಡಿದ್ ನಿಂತಿದ್ರೆ ಅವ್ರ ಬಗ್ಗೆ ಇನ್ನೂ ಜಾಸ್ತಿ ಕರ್ನಾಟಕ ರಾಜ್ಯದ ಮಹಿಳೆಯರ ನಂಬಿಕೆ ಜಾಸ್ತಿ ಆಗ್ತಾ ಇತ್ತು. ಯಾರಾದ್ರೂ ಒಬ್ರು ಮಾಡಿದ್ರ ಅದನ್ನ ಕೆಲಸ? ಬಂದು ನನ್ನ ಹತ್ರ ಸಾರಿ ಕೇಳಿ ಹೋದ್ರು ಜೆ ಡಿ ಎಸ್ನವರು, ಎಂ ಎಲ್ ಸಿಗಳು, ಬಿಜೆಪಿ ಎಂ ಎಲ್ ಸಿಗಳು. ಅವ್ರ ಸ್ವಂತ ಸಾಕ್ಷಿ ಇದ್ದಾರೆ, ಆದ್ರೆ ಮೌನ. ರಾಜಕಾರಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಅಧಿಕಾರ ಬರುತ್ತೆ, ಅಧಿಕಾರ ಹೋಗುತ್ತೆ. ಆದ್ರೆ ನಮ್ಮ ಜವಾಬ್ದಾರಿ ಅಂತ ಇದೆ ಅಲ್ಲ, ಆ ಸದನದಲ್ಲಿ ಏನ್ ನಮ್ ಪಾತ್ರಗಳು, ನಾನೇನಷ್ಟ್ ಕಲ್ತೆಲ್ಲ, ಆದ್ರೆ ಸ್ವಾಭಿಮಾನದಿಂದ ಬದುಕನ್ ಕಟ್ಟೋದು ನನ್ಗೆ ಗೊತ್ತು.
ನಿನ್ನೆ ತಾವು ಸಿ ಟಿ ರವಿ ಅವರು ಆಡಿದ ಮಾತನ್ನ ಸಾಕ್ಷ್ಯ ಬಿಡುಗಡೆ ಮಾಡ್ತೀನಿ ಅಂತ ತಾವು ಬಿಡುಗಡೆ ಮಾಡಿದ್ದೆ, ನಾನು ಕೇಳಿಸ್ಕೊಂಡೆ. ಬಟ್ ಆ ಪದ ಅಷ್ಟೊಂದು ನಮಗೇನು ಸ್ಪಷ್ಟವಾಗಿ ಕೇಳಿಸ್ಲಿಲ್ಲ.
ನಿಮ್ಗೆ ನಾನು ವಾಟ್ಸಪ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ, ನಿಮ್ಗೆ ಸಮಾಧಾನ ಆಗುತ್ತೆ.
ಅಲ್ಲಲ್ಲ, ಆಗಲ್ಲ, ಆ ಉದ್ದೇಶ ಅದಲ್ಲ. ಆ, ಅಂದ್ರೆ ಕ್ಲಾರಿಟಿಗೋಸ್ಕರ ಈ ಪ್ರಶ್ನೆ ಕೇಳಿದೆ.
ನಿಮ್ಗೆ ಅದು ಕ್ಲಾರಿಟಿಗೋಸ್ಕರನೇ ನಿಮ್ಗೆ ಕಳಿಸ್ಕೊಡ್ತೀನಿ, ಕೇಳಿಸ್ಕೊಳ್ಳಿ.
ಸರಿ, ಈಗ ಸಿ ಐ ಡಿ ತನಿಖೆ ನಡೀತಾ ಇರ್ಬೇಕಾದ್ರೆ ತಾವು ಧರ್ಮಸ್ಥಳಕ್ಕೆ ಬರೋಕೆ ಸಿ ಟಿ ರವಿಗೆ ಚಾಲೆಂಜ್ ಹಾಕಿದ್ದು ಯಾಕೆ?
ಚಾಲೆಂಜ್ ಮಾಡಲ್ಲ ರೀ, ಚಾಲೆಂಜ್ ಮಾಡುವಂತ ಪ್ರಮೇಯನೂ ಅಲ್ಲ, ಅಷ್ಟು ಮೂರ್ಖಳು ಅಲ್ಲ ನಾನು. I don't want to you use this for my publicity or any other agenda. I don't have any hidden agenda in this. ನನಗದು ಅವಶ್ಯಕತೆನೂ ಇಲ್ಲ. ನಾನ್ ಕೇಳಿದ್ದು ಇಷ್ಟೇ, ನೀವು ದೇವರಲ್ಲಿ ಬಹಳಷ್ಟು ಪ್ರಾರ್ಥನೆ ಮಾಡಿದ್ರಿ, ಹೋಗಿ ರಾಘವೇಂದ್ರ ಸ್ವಾಮಿಗಳ ಒಂದು ದೀರ್ಘ ಸಾಷ್ಟಾಂಗ ನಮಸ್ಕಾರವನ್ನ ಕೂಡ ಮಾಡಿದ್ರಿ, ದೇವ್ರ ಮೇಲೆ ಅಷ್ಟೊಂದು ಭಕ್ತಿ ಇದೆ, ಬಾಯಿ ತೆಗೆದ್ರೆ ರಾಮ ಅಂತ ಹೇಳ್ತೀರಿ, ನಿಮ್ಮ ಆತ್ಮ ಸಾಕ್ಷಿನೇ ಶುದ್ಧವಾಗಿದ್ರೆ ನನಗೆ ನಿಮ್ಗೆ ತುಂಬಾ ಹತ್ರ ಇದೆ ಧರ್ಮಸ್ಥಳ ಮಂಜುನಾಥ, ಇಡೀ ದೇಶದಲ್ಲಿರುವಂತ ದೇವ್ರುಗಳನ್ನ ನಾನು ನಂಬಿದೀನಿ, ಶತಕೋಟಿ ದೇವ್ರುಗಳು ಇದಾರೆ ನಮ್ಮ ಸಂಸ್ಕೃತಿ ಅಂತ ನಂಬಿದೀನಿ, ಯಾರೇ ಏನೇ ಪಕ್ಷದಲ್ಲಿ ಏನು ಎಂತ ಏನು ಇಲ್ಲ, ನನ್ನ ಸಿದ್ಧಾಂತವನ್ನ ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ, ರಾಜಕಾರಣಕ್ಕೂ ಬಿಟ್ಕೊಟ್ಟಿಲ್ಲ. ನಾನ್ ಧರ್ಮಸ್ಥಳಕ್ಕೆ ಕುಟುಂಬ ಸಮೇತ ಬರ್ತೀನಿ, ನಿಮಗೂ ಇಂಟಿಗ್ರಿಟಿ ಇದ್ರೆ ನೀವು ಕುಟುಂಬ ಸಮೇತ ಬನ್ನಿ, ಯಾವ ಮಾಧ್ಯಮ ಬೇಡ, ಯಾವ ಮೀಡಿಯಾ ಬೇಡ, ಯಾವ ಪ್ರಚಾರ ಬೇಡ, ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಪ್ರಮಾಣ ಮಾಡಿ, ನನ್ನ ಆತ್ಮಸಾಕ್ಷಿಯಾಗಿ ನೀವು ಅಂದಿದ್ದೀರಾ ಅಂತ ನಾನ್ ಪ್ರಮಾಣ ಮಾಡ್ತೀನಿ ಅಂತ ಹೇಳಿದೆ. ಇದು ಚಾಲೆಂಜ್ನೂ ಅಲ್ಲ, ಇದು ಸವಾಲನೂ ಅಲ್ಲ.
ಈಗ ಅವರು ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ ಅವ್ರ ಕೇಸ್, ಅಂದ್ರೆ ಅವರು ದೂರು ಕೊಟ್ಟಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಇದು ಮತ್ತೆ ರಾಜಕೀಯಕರಣ ಆಗ್ತಾ ಇದೆಯಾ ಅಂತ. ಯಾಕಂದ್ರೆ ರಾಜ್ಯಪಾಲರಿಗೂ
ಮುಂದಿನ ವಿಚಾರ ನಾನು ಹೇಳಲಿಕ್ಕೆ ಬಯಸೋದಿಲ್ಲ, ಮುಂದೆ ಏನೇನಾಗ್ಬೇಕೋ ಅದೆಲ್ಲ ಆಗ್ಲಿ, ಆದ್ರೆ ನನಗೇನ್ ಅನ್ಯಾಯ ಆಗಿದೆ ಅದ್ರ ಬಗ್ಗೆ ಮೊದ್ಲು ಮಾತಾಡಿ.
ಸಿ ಟಿ ಸಿ ಟಿ ರವಿ ಅವರು ಕ್ಷಮೆ ಕೇಳಿದ್ರೆ ಈ ಪ್ರಕರಣ ಕೈ ಬಿಡ್ತೀರಾ ಇಲ್ಲಿಗೆ?
ಹೇಗೆ ಕ್ಷಮೆ ಮಾಡ್ಬೇಕು? ಕ್ಷಮೆಯ ದರಿದ್ರಿ ಅಂತ ಹೇಳ್ತಾರೆ ಮಹಿಳೆಗೆ. ಐದ್ ಸಾವಿರ ವರ್ಷದಿಂದ ಇದನ್ನೆಲ್ಲ ಅನುಭವಿಸ್ಕೊಂಡ್ ಬಂದು ಮನೆಯಲ್ಲಿ, ಹೊರಗಡೆ, ಆಫೀಸ್ನಲ್ಲಿ, ಎಲ್ಲಾ ಕ್ಷೇತ್ರದಲ್ಲಿ ಮಹಿಳೆ ನುಂಗ್ಕೊಂಡು ನುಂಗ್ಕೊಂಡು ಮರ್ಯಾದೆಗೆ ಹೆದರ್ಕೊಂಡು ಈ ಪರಿಸ್ಥಿತಿ ಬಂದಿದೆ. ಇವತ್ ನಾನ್ ಸಿಡಿದು ಹೇಳಲ್ಲ ಅಂತಂದ್ರೆ ನನ್ ಮುಂದಿನ ಪೀಳಿಗೆಗೆ ಏನ್ ಹೇಳಿ? ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಅಂತ ಹೇಳ್ತಾರೆ ಇವ್ರ ಪಕ್ಷದವ್ರು. ಯಾರ್ರಿ ಬರ್ತಾರೆ ರಾಜಕಾರಣಕ್ಕೆ ಮಹಿಳೆಯರು? ಯಾರು ಮರ್ಯಾದಸ್ಥ ಕುಟುಂಬದಿಂದ ಮಹಿಳೆಯರು ಬರ್ತಾರೆ ಈಚೆ? ಇಂಥ ಕಚರ ಬಾಯಿ ಅಂತ ಜನ ಇಲ್ಲಿದ್ದಾರೆ ಅಂತಂದ್ರೆ ಮುಂದೆ ಏನ್ ಮಾಡ್ಬೇಕು ಅಂತಂದ್ರೆ ಕಾಲಾಯ ತಸ್ಮೇ ನಮಃ ಅಂತ ಹೇಳ್ತೀನಿ, ನನ್ನ ಹೋರಾಟ ನಿರಂತರ ಅಂತ ಹೇಳ್ತೀನಿ.
ಮುಂದೆ ಏನಾಗ್ಬೇಕು ಮೇಡಮ್? ಇನ್ನೇನಾದ್ರೂ ಹೇಳೋದಿದೆಯಾ?
ಸರಿನಾ?
ಇನ್ನೊಂದು.
ನನಗೆ ಇನ್ನೇನು ಹೇಳೋದಿಲ್ಲ.
ಇನ್ನೇನಾದರೂ
I don't want to politicise. ನನ್ನ ನ್ಯಾಯಕ್ಕೋಸ್ಕರ, ನನ್ನ ಸ್ವಾಭಿಮಾನಕ್ಕೋಸ್ಕರ ಕೊನೆ ಉಸಿರುವರೆಗೂ ಹೋರಾಡ್ತೀನಿ.
Thank you, thank you madam.